ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ದಿನದಂದು ಇವತ್ತು ಏನು ನಾವೆಲ್ಲರೂ ಕೂಡ ಅಭಿನಂದನಾ ಕಾರ್ಯಕ್ರಮವನ್ನು ತಾವೆಲ್ಲರೂ ಇಟ್ಕೊಂಡಿದ್ದೀರಿ. ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರಿಗೆ ನನ್ನ ಗೌರವವನ್ನು ಕೊಡ್ತಾ, ನಿಮ್ಮ ಸಂಘಟನೆಯ ಸರ್ಕಾರಿ ನೌಕರರ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಯುತ ಸದಾಶಿವ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಇನ್ನೆಲ್ಲ ಗಣ್ಯರೇ, ನಾನು ವೈಯಕ್ತಿಕವಾಗಿ ಯಾರ್ದು ಹೆಸರು ತಗೊಳ್ಳೋದಕ್ಕೆ ಹೋಗೋದಿಲ್ಲ, ಅಧಿಕಾರಿ ವರ್ಗದವರಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಸರ್ಕಾರ ಅಂದ್ರೆ ಬರೀ ನಾವಲ್ಲ, ಸರ್ಕಾರವನ್ನ ಜನರಿಗೆ ತಗೊಂಡು ಹೋಗ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಯಾರು ಅಂದ್ರೆ ನಮ್ಮ ಮುಂಭಾಗದಲ್ಲಿರ್ತಕ್ಕಂಥವ್ರು ನೀವು. ನಾನು ಹೆಚ್ಚು ಸಮಯವನ್ನು ತಗೊಂಡು ಹೋಗೋದಿಲ್ಲ. ಎರಡು ವಿಚಾರ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬೇಡಿಕೆಗಳಲ್ಲಿ ಮೂರು ಬೇಡಿಕೆಗಳಲ್ಲಿ ಪ್ರಮುಖವಾಗಿ ನಂದು, ನನ್ನಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಸುಮಾರು 40% ನನ್ನ ಇಲಾಖೆಯಲ್ಲಿ ಈ ರಾಜ್ಯದ ಜನರ, ಅವರ ಮಕ್ಕಳ ಸೇವೆಯನ್ನ ನೀವು ಮಾಡ್ತಾ ಇದ್ದೀರಿ. ಅದಕ್ಕೆ ವಿಶೇಷವಾಗಿ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮೊನ್ನೆ ನೀವು ಹೋರಾಟವನ್ನು ಮಾಡಿದ್ರಿ ಫ್ರೀಡಂ ಪಾರ್ಕಲ್ಲಿ. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ವೈಯಕ್ತಿಕವಾಗಿ ಫೋನ್ ಮಾಡಿ, ನನ್ನ ಸರ್ಕಾರಿ ಕಾರ್ಯಕ್ರಮ ಇತ್ತು, ಅವ್ರು ಸ್ಟ್ರೇಟಾಗಿ ಒಂದೇ ಮಾತು ಹೇಳಿದ್ದು, ಸರ್ಕಾರಿ ಕಾರ್ಯಕ್ರಮ ಮುಗಿಸ್ಕೊಂಡು ಕಾರ್ ಹತ್ತಿ ಫಸ್ಟ್ ಅಲ್ಲಿ ಹೋಗಿ ಜನರಿಗೆ ಉದ್ದೇಶಿಸಿ ನೀವು ವಿಶ್ವಾಸವನ್ನು ಕೊಡಬೇಕಾಗತ್ತೆ ಅಂತ ಹೇಳಿ ನನಗೆ ಹೇಳಿ ಕಳಿಸಿದ್ರು. ಅವತ್ತು ನೀವು ಹೋಗಿ ಮನವಿಯನ್ನ ತಗೋ, ಅದಾದ್ಮೇಲೆ ಎಲ್ಲರೂ ಕೂತ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ತೀರ್ಮಾನವನ್ನು ತಗೊಳ್ಳೋಣ ಅಂತಕ್ಕಂಥದ್ದು. ಯಾಕಂದ್ರೆ ನನ್ನ ಇಲಾಖೆಯಲ್ಲಿ ನನ್ನ ಇತಿಮಿತಿಯಲ್ಲಿ ಮಾಡೋದಲ್ಲದೆ ಸರ್ಕಾರದ ಮಟ್ಟದಲ್ಲಿ C&R ಎಲ್ಲ ಬದಲಾವಣೆ ಮಾಡೋದು ಬರೋದ್ರಿಂದ ಅದಕ್ಕೆ ನಾನು ಕೂಡ ಮುಖ್ಯಮಂತ್ರಿಗಳ ಮನವಿ, ಅವರು ಕೂಡ ಇಂಟ್ರೆಸ್ಟೆಡ್ ಇದ್ದಾರೆ, ಅವರು ಕೂಡ ಸಹಕಾರ ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ ನನಗೆ. ಅದನ್ನು ಅವರು ಕೂಡ ಅವರು ಮಾತುಗಳಲ್ಲಿ ಹೇಳ್ತಾರೆ ಅಂತಕ್ಕಂಥದ್ದು ಬಯಸ್ತಾ ಅವ್ರ ಸಹಕಾರನೂ ಕೂಡ ಬೇಕಾಗ್ತದೆ ನಮಗೆ. ಅದ್ರ ಜೊತೆಗೆ ಇನ್ನೂ ಒಂದು ವಿಚಾರ ಏನು ಅಂದರೆ, ನನ್ನ ತಂದೆ ಬಂಗಾರಪ್ಪಾಜಿಯವ್ರನ್ನ ನೀವು ನೆನೆಸ್ಕೊಂಡ್ರಿ. ಯಾಕಂದರೆ ಗ್ರಾಮೀಣ ಕೃಪಾಂಕ ನಮ್ಮ ತಂದೆ ಅವರು ಇಲ್ಲ. ಆದರೆ ಇವತ್ತು ಒಂದೇ ಒಂದು ನನಗೆ ನಿಮ್ಮಿಂದ ಒಂದು ಆಸೆ, ನಾನು ಕೂಡ ಕಣ್ ತುಂಬ ನೋಡ್ಬೇಕಂತೇಳಿ. ಯಾಕಂದ್ರೆ ನಾನು ಹೇಳಿದ್ರೆ ನೀವು ನಾವೊಬ್ಬರೇ ಅಲ್ಲ ಸರ್ಕಾರ, ನೀವು ಕೂಡ ನಾವೆಲ್ಲರೂ ಸೇರಿ ಸರ್ಕಾರ ಅಂತೇಳಿ. ಇವತ್ತು ನಿಮ್ಮಿಂದ ಒಂದು ಐತಿಹಾಸಿಕವಾದ ನಿರ್ಧಾರವನ್ನ 7ನೇ ಏನು ಪೇ ನಿಮಗೆ ಅನುಕೂಲ ಮಾಡಿದ್ರು ಕೊಟ್ಟಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಅವರ ಜೊತೆಗೆ ಇಡೀ ಮಂತ್ರಿಮಂಡಲದ ಜೊತೆಗೆ ಇಡೀ ನೌಕರರು ಕೂಡ ಇದೀವಿ ಅಂತೇಳಿ ಎದ್ದು ನಿಂತು ಚಪ್ಪಾಳೆ ಮೂಲಕ ಇವತ್ತು ನೀವು ಏನು ಈ ತೀರ್ಮಾನವನ್ನು ತಗೊಂಡಿದ್ದೀರಿ, ಇಡೀ ರಾಜ್ಯದ 7 ಕೋಟಿ ಜನರ ಪರವಾಗಿ ಮಾನ್ಯ ಸಿದ್ದರಾಮಯ್ಯ.
ಬಡವರ ಪರವಾಗಿ ಅನ್ನ ಕೊಟ್ಟಿರ್ತಕ್ಕಂಥವ್ರ ಜೊತೆಗೆ ಇದೀವಿ ಅಂತ ಪತ್ತಾಡ ಮೂಲಕ ನಿಮ್ಗೆ ಹೇಳಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಇದ್ದೀವಿ, ನೀವು ಇದ್ದೀರಿ ಅಂತ ಹೇಳಿ ತೋರಿಸೋದಕ್ಕೆ ನಿಮಗೆ ಅನಂತ ಅನಂತ ನಮಸ್ಕಾರಗಳನ್ನ ಹೇಳಿ, ಯಾವತ್ತೂ ಕೂಡ ನಿಮ್ಮ ಜೊತೆಗೆ ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ, ನಿಮ್ಮೆಲ್ಲರ ಈ ಶಕ್ತಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸರ್ಕಾರ ಸದಾ ನಿಮ್ಮ ಜೊತೆ ಇದೆ ಅನ್ನುವಂತಹ ಭರವಸೆ ಮಾತುಗಳನ್ನ ತಿಳಿಸಿದ್ದಾರೆ. ಈಗ ಒಂದು.